ನಾನು ಒಂದು ಹೋಟೆಲ್ನ ಮಾಲೀಕನಾಗಿದ್ದೆ. ಒಂದು ಹುಡುಗಿ ದಿನನಿತ್ಯ ನನ್ನ ಹೋಟೆಲ್ ಮುಂದೆ ಬಂದು ಕುಳಿತುಕೊಳ್ಳುತ್ತಿದ್ದಳು. ಗ್ರಾಹಕರು ಬಂದು ತಿಂದು ಬಿಟ್ಟ ಊಟವನ್ನು ಆ ಪ್ಲೇಟಿನಲ್ಲಿ ತೆಗೆದುಕೊಂಡು ತಿನ್ನುತ್ತಿದ್ದಳು. ಆದರೆ ಒಂದು ದಿನ ಅವಳಿಗೆ ಕಸ್ಟಮರ್ ಪ್ಲೇಟ್ಗಳಲ್ಲಿ ಊಟ ಉಳಿದಿರುವುದಿಲ್ಲ. ಆದ್ದರಿಂದ ಅವಳು ತುಂಬ ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೊರಟು ಹೋದಳು. ಹೋಟೆಲ್ ಪಕ್ಕದಲ್ಲಿ ತರಕಾರಿ ಮಾರುವವನು ಅವಳನ್ನು ಚುಡಾಯಿಸುತ್ತಿರುತ್ತಾನೆ ಮತ್ತು ಅವಳ ದುಪ್ಪಟವನ್ನು ಕೈಯಲ್ಲಿ ಹಿಡಿದುಕೊಂಡು ಅವಳ ಸೊಂಟಕ್ಕೆ ಕೈ ಹಾಕಿರುತ್ತಾನೆ ಮತ್ತು ಅವಳ ಡ್ರೆಸ್ ಕೂಡ ಹರಿದಿರುತ್ತದೆ. ಅದನ್ನು ನೋಡಿದ ಹೋಟೆಲ್ ಮಾಲೀಕನಿಗೆ ತುಂಬ ಬೇಜಾರಾಗುತ್ತದೆ. ಆ ಹೋಟೆಲ್ ಮಾಲೀಕ ಆಗ ಆ ತರಕಾರಿ ಅಂಗಡಿಯ ಬಳಿ ಹೋಗಿ ಕೇಳುತ್ತಾನೆ. ಆಗ ತರಕಾರಿ ಮಾರುವವನು, ಇವಳು ನನ್ನ ಗಾಡಿಯಲ್ಲಿ ತರಕಾರಿಗಳನ್ನು ಕದಿಯುತ್ತಿದ್ದಾಳೆ ಎಂದು ಹೇಳುತ್ತಾನೆ. ಆಗ ಹೋಟೆಲ್ ಮಾಲೀಕ ಅವರಿಬ್ಬರ ಜಗಳವನ್ನು ಅಲ್ಲಿಗೆ ಶಾಂತಗೊಳಿಸುತ್ತಾನೆ. ನಂತರ ಆ ಹುಡುಗಿ ಅಲ್ಲಿಂದ ನಡೆದುಕೊಂಡು ಹೋಗುತ್ತಾಳೆ. ಹೋಟೆಲ್ ಮಾಲೀಕ ಪ್ರಸಾದ್ ಅವರು ಅವಳು ಎಲ್ಲಿಗೆ ಹೋಗುತ್ತಿದ್ದಾಳೆ ಎಂದು ಹಿಂಬಾಲಿಸಿದಾಗ ಅವಳ ಕೈಯಲ್ಲಿ ಒಂದು ಬ್ಯಾಗ್ ಇತ್ತು ಮತ್ತು ಅವನ ಎದುರಿಗೆ ಬಂದು ಅವಳು ನಿಂತಿದ್ದಳು. ಆ ಹುಡುಗಿ ಗ್ರಾಹಕರು ತಿಂದು ಬಿಟ್ಟಿರುವ ಊಟವನ್ನು ಏಕೆ ತೆಗೆದುಕೊಳ್ಳುತ್ತಿದ್ದಳು ಮತ್ತು ಅದನ್ನು ತೆಗೆದುಕೊಂಡು ಹೋಗಿ ಏನು ಮಾಡುತ್ತಿದ್ದಳು ಎನ್ನುವುದನ್ನು ಈ ಕಥೆಯಲ್ಲಿ ತಿಳಿಯೋಣ. ಹೋಟೆಲ್ ಮಾಲೀಕ ಪ್ರಸಾದ್ ರವರು ಗ್ರಾಹಕರು ತಿಂದು ಬಿಟ್ಟಿರುವ ಆಹಾರವನ್ನು ಒಂದು ಬ್ಯಾಗ್ನಲ್ಲಿ ಹಾಕುತ್ತಿದ್ದರು. ಆ ಹುಡುಗಿ ಅವರು ತೆಗೆದುಹಾಕುತ್ತಿರುವ ಊಟವನ್ನು ದುರುಗುಟ್ಟಿ ನೋಡುತ್ತಿದ್ದಳು. ಹೋಟೆಲ್ ಮಾಲೀಕ ಕೂಡ ಅವಳು ಯಾವ ರೀತಿ ಜೀವನ ಮಾಡುತ್ತಿದ್ದಾಳೆ ಎಂದು ತಿಳಿದುಕೊಳ್ಳಲು ಪ್ರಯತ್ನ ಮಾಡಲಿಲ್ಲ. ಆ ಹೋಟೆಲ್ನಲ್ಲಿ ಐದಾರು ಜನ ಕೆಲಸ ಮಾಡುತ್ತಿದ್ದರು. ಹೋಟೆಲ್ ತುಂಬ ದೊಡ್ಡದೇನೂ ಇರೋದಿಲ್ಲ. ಆದರೆ ಅಕ್ಕಪಕ್ಕದ ಜನರೆಲ್ಲ ಬಂದು ಅದೇ ಹೋಟೆಲ್ನಲ್ಲಿ ಊಟ ಮಾಡುತ್ತಿದ್ದರು. ಉಳಿದಿರುವ ಆಹಾರವನ್ನು ಆ ಹುಡುಗಿಗೆ ಕೊಡುತ್ತಿದ್ದರು. ಅವಳು ಅದನ್ನು ತೆಗೆದುಕೊಂಡು ಸುಮ್ಮನೆ ಹೊರಟು ಹೋಗುತ್ತಿದ್ದಳು. ಪ್ರತಿದಿನ ಅವಳನ್ನು ಆ ರೀತಿ ನೋಡಿ ಹೋಟೆಲ್ ಮಾಲೀಕನಿಗೆ ಅಭ್ಯಾಸವಾಗಿರುತ್ತದೆ. ಪ್ರಸಾದ್ರವರು ಅದನ್ನು ನೋಡಿ ಹೋಟೆಲ್ನಲ್ಲಿ ಕೆಲಸ ಮಾಡುವವರಿಗೆ ಹೇಳಿರುತ್ತಾರೆ, ನಾನು ಇಲ್ಲದಿದ್ದರೂ ಆ ಹುಡುಗಿಗೆ ಊಟವನ್ನು ಕೊಡಿ ಎಂದು. ಇದೇ ರೀತಿ ಒಂದು ದಿನ ಅವಳಿಗೆ ಊಟವನ್ನು ನೀಡುತ್ತಿದ್ದಾಗ ಅವಳು ಅದನ್ನು ತೆಗೆದುಕೊಳ್ಳುವಾಗ ಪ್ರಸಾದ್ರನ್ನು ತುಂಬ ಕೃತಜ್ಞತಾ ಭಾವದಿಂದ ನೋಡುತ್ತಿದ್ದಳು. ಆ ಹೋಟೆಲ್ ಮಾಲೀಕನಿಗೆ ಆಗ, ನಮಗೆ ದೇವರು ಮೂರು ಹೊತ್ತು ಊಟವನ್ನು ಕೊಟ್ಟಿದ್ದರೂ ನಾವು ಒಂದು ದಿನವೂ ಕೂಡ ಈ ರೀತಿಯ ಧನ್ಯತಾ ಭಾವದಿಂದ ದೇವರಿಗೆ ಒಂದು ದಿನವೂ ಹೇಳಲಿಲ್ಲವಲ್ಲ ಎಂದು ಅವರಿಗೆ ಅನಿಸಿತು. ಆ ಹದಿಮೂರು ವರ್ಷದ ಹುಡುಗಿಗೆ ಸದ್ಯಕ್ಕೆ ಅವಳ ಪಾಲಿಗೆ ನಾವೇ ದೇವರಾಗಿದ್ದೇವೆ ಎನ್ನುವಂತೆ ನೋಡುತ್ತಿದ್ದಳು. ಆ ಸಮಯದಲ್ಲಿ ಕೊರೋನಾ ಎಂಬ ಮಹಾಮಾರಿ ಇದ್ದಕ್ಕಿದ್ದಂತೆ ಶುರುವಾಯಿತು. ಕೊರೋನಾ ಶುರುವಾದ ನಂತರ ಕೇವಲ ಅಕ್ಕಪಕ್ಕದ ಅಂಗಡಿಯವರು ಮಾತ್ರ ಬಂದು ಹೋಟೆಲ್ನಲ್ಲಿ ಊಟ ಮಾಡುತ್ತಿದ್ದರು. ಬೇರೆಯ ಗ್ರಾಹಕರು ಬರುತ್ತಿರಲಿಲ್ಲ. ಗ್ರಾಹಕರ ಸಂಖ್ಯೆ ಕಡಿಮೆಯಾಗಿತ್ತು. ಕೊರೋನಾ ಶುರುವಾದಾಗಿಂದ ಎಲ್ಲರೂ ಅವರವರ ಮನೆಯಿಂದಲೇ ಕೆಲಸ ಮಾಡಲು ಶುರು ಮಾಡಿದ್ದರು. ಆದ್ದರಿಂದ ಹೋಟೆಲ್ಗೆ ಬರುವ ಗ್ರಾಹಕರ ಸಂಖ್ಯೆ ಕಡಿಮೆಯಾಗಿತ್ತು. ಎಂದಿನಂತೆ ಆ ಹುಡುಗಿ ಹೋಟೆಲ್ಗೆ ಬಂದಾಗ ಆ ದಿನ ಹೋಟೆಲ್ನಲ್ಲಿ ಅಡಿಗೆ ಮಾಡಿರುವುದಿಲ್ಲ. ಯಾಕಂದರೆ ಬೆಳಗ್ಗೆಯಿಂದ ಕೂಡ ಒಬ್ಬ ಗ್ರಾಹಕರು ಹೋಟೆಲ್ಗೆ ಬಂದಿರುವುದಿಲ್ಲ.
ಎರಡು ವಾರ ಲಾಕ್ಡೌನ್ ಆಗಿದ್ದರಿಂದ ಹೋಟೆಲ್ ಮುಚ್ಚಬೇಕಾಯಿತು. ಇದರಿಂದ ಹೋಟೆಲ್ ಮಾಲೀಕನಿಗೆ ತುಂಬ ಲಾಸ್ ಆಗುತ್ತಿತ್ತು. ಆದರೆ ಗೊತ್ತಿರಲಿಲ್ಲ ಈ ಲಾಕ್ಡೌನ್ ಎಲ್ಲಿಯವರೆಗೆ ಮುಂದುವರಿಯುತ್ತದೆ ಎಂದು. ಆ ದಿನವೂ ಆ ಹುಡುಗಿ ಹೋಟೆಲ್ ಮುಂದೆ ಬಂದು ನಿಂತು ಪ್ರಸಾದ್ರವರನ್ನು ಮುಗ್ಧ ಭಾವದಿಂದ ನೋಡುತ್ತಿದ್ಲು. ಆ ದಿನವೂ ಕೂಡ ಅವಳಿಗೆ ಊಟ ಸಿಗುವುದಿಲ್ಲ. ಹೋಟೆಲ್ ಮಾಲೀಕನಿಗೆ ಅವನ ಹೋಟೆಲಲ್ಲಿ ಕೆಲಸ ಮಾಡುವವರ ಬಗ್ಗೆಯೂ ಚಿಂತೆ ಇರುತ್ತದೆ. ಆಗ ಅವನು ತನ್ನ ಜೇಬಿನಿಂದ ಸ್ವಲ್ಪ ದುಡ್ಡನ್ನು ತೆಗೆದು ಕೆಲಸಗಾರರಿಗೆ ಕೊಡುತ್ತಾನೆ. ಅವನು ತುಂಬ ದುಃಖದಿಂದ ಹೋಟೆಲ್ನನ್ನು ಮುಚ್ಚಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾನೆ, ಎಲ್ಲವೂ ಆದಷ್ಟು ಬೇಗ ಸರಿ ಹೋಗಲಿ ಎಂದು. ಹೋಟೆಲ್ ಕ್ಲೋಸ್ ಮಾಡಿಕೊಂಡು ಮನೆ ಕಡೆ ಬರುತ್ತಿದ್ದಾಗ ಜನಗಳ ಕಿರುಚಾಟ ಕೇಳಿಸುತ್ತದೆ. ಅಲ್ಲಿ ಒಂದು ಜನಗಳ ಗುಂಪು ಸೇರಿರುತ್ತದೆ. ಹೋಟೆಲ್ ಮಾಲೀಕ ಅಲ್ಲಿ ಹೋಗಿ ನೋಡಿದಾಗ ತರಕಾರಿ ಮಾರುವವನು ಕೂಗಾಡುತ್ತಿರುತ್ತಾನೆ. ಅದನ್ನು ನೋಡಿ ಅವನಿಗೆ ಗಾಬರಿಯಾಗುತ್ತದೆ. ಆ ತರಕಾರಿ ಮಾರುವವನು ಆ ಹದಿಮೂರು ವರ್ಷದ ಹುಡುಗಿಯನ್ನು ಹಿಡಿದುಕೊಂಡು ಹೊಡೆಯುತ್ತಿರುತ್ತಾನೆ. ತರಕಾರಿ ಮಾರುವವನು ಆ ಹುಡುಗಿಯ ಬಳಿ ತುಂಬ ಕೆಟ್ಟದಾಗಿ ನಡೆದುಕೊಳ್ಳುತ್ತಿರುತ್ತಾನೆ. ಆಗ ಆ ಹೋಟೆಲ್ ಮಾಲೀಕನಿಗೆ ಅದನ್ನು ನೋಡಿ ತುಂಬ ದುಃಖವಾಗುತ್ತದೆ. ಯಾಕಂದ್ರೆ ಆ ಹುಡುಗಿಗೆ ಹೋಟೆಲ್ ಮಾಲೀಕ ಅಂದು ಊಟವನ್ನು ಕೊಡುವುದಕ್ಕೆ ಆಗಿರುವುದಿಲ್ಲ. ಹಾಗಾಗಿ ಅವನು ತುಂಬ ದುಃಖ ಪಡುತ್ತಾನೆ. ಬಹುಶಃ ಅವಳಿಗೆ ಎಲ್ಲೂ ಊಟ ಸಿಗದೆ ತರಕಾರಿಯವನ ಬಳಿ ಹೋಗಿ ಏನಾದರೂ ಕೇಳಿರಬಹುದು. ಅದಕ್ಕಾಗಿ ಅವನು ಅವಳನ್ನು ಆ ರೀತಿ ನಡೆಸಿಕೊಳ್ಳುತ್ತಿರಬಹುದು ಎಂದುಕೊಳ್ಳುತ್ತಾನೆ. ನಂತರ ತರಕಾರಿ ಮಾರುವವನನ್ನು ಪ್ರಸಾದ್ ಕೇಳುತ್ತಾನೆ, ನೀನು ಯಾಕೆ ಆ ಹುಡುಗಿಯ ಬಳಿ ಈ ರೀತಿ ನಡೆದುಕೊಳ್ಳುತ್ತಿದ್ದೀಯಾ ಎಂದು. ಅದಕ್ಕೆ ಅವನು ಹೇಳ್ತಾನೆ, ಇವಳು ಕಳ್ಳಿ, ಈ ಥರ ಹುಡುಗಿಯ ಬಳಿ ಇದೇ ರೀತಿ ನಡೆದುಕೊಳ್ಳಬೇಕು ಎಂದು ತರಕಾರಿ ಮಾರುವವನು ಹೇಳುತ್ತಾನೆ. ಈ ರೀತಿ ನಡೆದುಕೊಂಡರೆ ಮತ್ತೆ ಇವಳು ಕಳ್ಳತನ ಮಾಡುವುದಿಲ್ಲ ಎಂದು ಹೇಳುತ್ತಾನೆ. ಆ ತರಕಾರಿ ಮಾರುವವನು ಹೇಳಿದ ಮಾತನ್ನು ಕೇಳಿ ಪ್ರಸಾದ್ಗೆ ಆಶ್ಚರ್ಯವಾಯಿತು. ಯಾಕಂದ್ರೆ ಆ ಹುಡುಗಿ ಈ ರೀತಿ ತಪ್ಪಾಗಿ ನನ್ನ ಹೋಟೆಲ್ಗೆ ಬರುತ್ತಿದ್ದಾಗ ಎಂದಿಗೂ ನಡೆದುಕೊಂಡಿರಲಿಲ್ಲ. ಆಗ ಪ್ರಸಾದ್ರವರು ನೇರವಾಗಿ ಅವಳನ್ನೇ ಕೇಳಿದರು, ಏನು ವಿಷಯ ಎಂದು. ಆಗ ಆ ಹುಡುಗಿ ಅಳುತ್ತಾ ಹೇಳಿದಳು, ನಾನು ಇವರ ಬಳಿ ಸ್ವಲ್ಪ ತರಕಾರಿಗಳನ್ನು ಕೇಳಿದೆ. ಆಗ ಅವರು ಸ್ವಲ್ಪ ತರಕಾರಿಗಳನ್ನು ನನಗೆ ಕೊಟ್ಟರು. ನಾನು ಅದಕ್ಕೆ ಬದಲಾಗಿ ಹಣವನ್ನು ನೀಡಿದೆ. ಆದರೆ ಇವರು ಈಗ ನನ್ನನ್ನು ಕಳ್ಳಿ ಎಂದು ಹೇಳುತ್ತಿದ್ದಾರೆ. ನನಗೂ ಅರ್ಥವಾಗುತ್ತಿಲ್ಲ ಇವರು ಏಕೆ ಹೀಗೆ ಹೇಳುತ್ತಿದ್ದಾರೆ ಎಂದು ಹೇಳುತ್ತಾಳೆ. ಆಗ ಅದಕ್ಕೆ ತರಕಾರಿ ಮಾರುವವನು ಹೇಳಿದ, ಇವಳು ಕೇವಲ ಹತ್ತು ರೂಪಾಯಿ ಕೊಟ್ಟು ಸ್ವಚ್ಛ ತರಕಾರಿಗಳನ್ನು ಕೇಳುತ್ತಿದ್ದಾಳೆ. ಹತ್ತು ರೂಪಾಯಿಗೆ ಬ್ಯಾಗಿನ ತುಂಬ ತರಕಾರಿ ಕೊಡುವುದಕ್ಕೆ ಆಗುತ್ತಾ? ಅದಕ್ಕೆ ನಾನು ಅವಳ ಹತ್ತು ರೂಪಾಯಿಯನ್ನು ವಾಪಸ್ ಕೊಟ್ಟು ನನ್ನ ತರಕಾರಿಗಳನ್ನು ವಾಪಸ್ ತೆಗೆದುಕೊಳ್ಳುವುದಕ್ಕೆ ನೋಡಿದೆ. ಅದಕ್ಕೆ ಅವಳು ತಪ್ಪಿಸಿಕೊಂಡು ಓಡುತ್ತಿದ್ದಾಳೆ. ಹಾಗಾಗಿ ಅವಳನ್ನು ಹಿಡಿಯಲು ಪ್ರಯತ್ನಪಟ್ಟೆ. ಇವಳು ಇವತ್ತಿಂದ ಯಾರಿಗೂ ಈ ರೀತಿ ಮಾಡಬಾರದೆಂದು ಬುದ್ಧಿ ಕಲಿಸುತ್ತಿದ್ದೇನೆ ಎಂದು ಹೇಳಿದ. ಆಗ ಆ ಹುಡುಗಿ ನಾಚಿಕೆಯಿಂದ ತಲೆ ತಗ್ಗಿಸಿ ನಿಂತಿದ್ದಳು. ಅವಳ ಕಣ್ಣಿನಿಂದ ಕಣ್ಣೀರು ಸುರಿಯುತ್ತಿದ್ದವು. ನೆಲದ ಮೇಲೆ ಬಿದ್ದಿದ್ದ ಅವಳ ದುಪ್ಪಟವನ್ನು ಹೋಟೆಲ್ ಮಾಲೀಕ ಎತ್ತಿ ಅವಳಿಗೆ ಕೊಟ್ಟು ಮತ್ತು ತರಕಾರಿ ಮಾರುವವನಿಗೆ ಹೇಳಿದ, ಈಗ ನೀನು ಅವಳನ್ನ ಬಿಡು, ಅವಳ ಹಣವನ್ನು ನಾನು ಕೊಡುತ್ತೇನೆ ಎಂದು ಹೇಳುತ್ತಾನೆ.
ಆಗ ಆ ಹುಡುಗಿ ಮತ್ತೆ ಹೋಟೆಲ್ ಮಾಲೀಕನನ್ನು ಧನ್ಯತಾ ಭಾವದಿಂದ ನೋಡಿ ಅಲ್ಲಿಂದ ಹೊರಡುತ್ತಾಳೆ. ನಂತರ ಪ್ರಸಾದ್ ಅವರು ತರಕಾರಿ ಮಾರುವವನಿಗೆ ದುಡ್ಡು ಕೊಟ್ಟು ಆ ಜನರ ಗುಂಪಿನಿಂದ ಹೊರನಡೆಯುತ್ತಾರೆ. ಆದರೆ ಹೋಟೆಲ್ ಮಾಲೀಕನಿಗೆ ಆಶ್ಚರ್ಯವಾಗುತ್ತದೆ. ಆ ಹುಡುಗಿಯ ಜೊತೆ ಆ ರೀತಿ ನಡೆಯುತ್ತಿದ್ದಾಗ ಜನಗಳು ಸೇರಿದ್ದರೂ ಕೂಡ ಯಾರೂ ಕೂಡ ಹುಡುಗಿಗೆ ಸಹಾಯ ಮಾಡುವುದಿಲ್ಲ ಎಂದು. ತರಕಾರಿ ಮಾರುವವನು ಹೋಟೆಲ್ ಮಾಲೀಕನ ಬಳಿ ಹಣವನ್ನು ತೆಗೆದುಕೊಂಡು ಹೊರಟು ಹೋಗುತ್ತಾನೆ. ನಂತರ ಹೋಟೆಲ್ ಮಾಲೀಕ ಆ ಹುಡುಗಿಯನ್ನು ಹಿಂಬಾಲಿಸುತ್ತಾನೆ. ಇವಳು ಎಲ್ಲಿಗೆ ಹೋಗುತ್ತಿದ್ದಾಳೆ ಮತ್ತು ದಿನ ಹೋಟೆಲಲ್ಲಿ ಉಳಿದ ಊಟವನ್ನು ಎಲ್ಲಿಗೆ ತೆಗೆದುಕೊಂಡು ಹೋಗುತ್ತಿದ್ದಾಳೆ ಎಂದು ತಿಳಿಯಲು ಅವರು ಅವಳನ್ನು ಹಿಂಬಾಲಿಸುತ್ತಾರೆ. ಆ ಹುಡುಗಿ ಸ್ವಲ್ಪ ದೂರ ನಡೆದುಕೊಂಡು ಹೋಗಿ ಒಂದು ಚಿಕ್ಕ ಗುಡಿಸಲಿನ ಒಳಗೆ ಹೋಗುತ್ತಾಳೆ. ಆ ಗುಡಿಸಲು ಇದ್ದ ಜಾಗ ಸ್ಲಮ್ ಆಗಿರುತ್ತದೆ. ಅವನು ತುಂಬ ಹೊತ್ತು ಹೊರಗಡೆಯೇ ನಿಂತು ನೋಡುತ್ತಿರುತ್ತಾನೆ. ತುಂಬ ಹೊತ್ತಿನ ನಂತರ ಅವನು ಗುಡಿಸಲಿನ ಬಳಿ ಹೋಗಿ ಆ ಗುಡಿಸಲಿಗೆ ಹಾಕಿದ್ದ ಪರದೆಯನ್ನು ಸರಿಸುತ್ತಾನೆ ಮತ್ತು ಒಳಗಿನ ದೃಶ್ಯವನ್ನು ನೋಡಿ ಅವನಿಗೆ ಆಶ್ಚರ್ಯವಾಗುತ್ತದೆ. ಆ ಗುಡಿಸಲಿನ ಒಳಗೆ ಒಬ್ಬ ಮುದುಕ ಮಲಗಿರುತ್ತಾನೆ. ಆ ಹುಡುಗಿ ಆತುರವಾಗಿ ಅಡುಗೆ ಮಾಡಲು ತಯಾರಿ ಮಾಡಿಕೊಳ್ಳುತ್ತಿದ್ದಳು. ಆ ಜೋಪಡಿಯ ಒಳಗೆ ಮುದುಕ ಮತ್ತು ಆ ಹುಡುಗಿ ಇಬ್ಬರು ಮಾತ್ರ ಇರುತ್ತಾರೆ. ಆದರೆ ಆ ಹುಡುಗಿ ಅಡುಗೆಯನ್ನು ಹೆಚ್ಚಿನ ಜನರಿಗೆ ಆಗುವಂತೆ ತಯಾರಿ ಮಾಡುತ್ತಿರುತ್ತಾಳೆ. ಆಗ ಪ್ರಸಾದ್ ಅವರು ಹೊರಗಡೆಯಿಂದ ಆ ಹುಡುಗಿಯನ್ನು ಕರೆಯುತ್ತಾರೆ. ಆಗ ಅವಳು ಗಾಬರಿಗೊಂಡು ಹೊರಗೆ ಬಂದು ಹೇಳುತ್ತಾಳೆ, ಸರ್, ನಾನು ಕಳ್ಳತನ ಮಾಡಿಲ್ಲ. ಆ ತರಕಾರಿ ಮಾರುವವನಿಗೆ ನಾನು ಹತ್ತು ರೂಪಾಯಿ ಕೊಟ್ಟಿದ್ದೆ. ಯಾಕಂದರೆ ನನ್ನ ಬಳಿ ಕೇವಲ ಹತ್ತು ರೂಪಾಯಿ ಮಾತ್ರ ಇತ್ತು. ಆಗ ಹೋಟೆಲ್ ಮಾಲೀಕ ನಗುತ್ತಾ, ನಾನು ಒಳಗಡೆ ಬರಬಹುದಾ ಎಂದು ಕೇಳುತ್ತಾನೆ. ಆಗ ಆ ಹುಡುಗಿ ಹೋಟೆಲ್ ಮಾಲೀಕನನ್ನು ಒಳಗಡೆ ಬರುವಂತೆ ಹೇಳುತ್ತಾಳೆ. ಅವರು ಒಳಗಡೆ ಹೋಗಿ ಆ ಮುದುಕನ ಬಳಿ ಕುಳಿತುಕೊಳ್ಳುತ್ತಾರೆ. ಆಗ ಆ ಹುಡುಗಿ ಹೇಳುತ್ತಾಳೆ, ಇವರು ನನ್ನ ತಂದೆ. ಮೊದಲು ಇವರೇ ಕೆಲಸ ಮಾಡಿ ಮನೆಯನ್ನ ನಡೆಸುತ್ತಿದ್ರು. ಒಂದು ದಿನ ಇದ್ದಕ್ಕಿದ್ದಂತೆ ಅವರ ಸೊಂಟಕ್ಕೆ ಬಲವಾದ ಪೆಟ್ಟು ಬಿದ್ದಿದ್ದರಿಂದ ಅವರು ಹಾಸಿಗೆ ಹಿಡಿದಿದ್ದಾರೆ. ಅವರಿಗೆ ಎದ್ದೇಳಲು ಸಹ ಆಗುವುದಿಲ್ಲ. ಇದರಿಂದ ಅವರಿಗೆ ಕೆಲಸ ಮಾಡಲು ಆಗುವುದಿಲ್ಲ. ನಾನು ಕೂಡ ಇವರು ಒಬ್ಬರನ್ನೇ ಮನೆಯಲ್ಲಿ ಬಿಟ್ಟು ಹೊರಗೆ ಹೆಚ್ಚು ಹೊತ್ತು ಇರಲು ಆಗುವುದಿಲ್ಲ. ಯಾಕೆಂದರೆ ನನ್ನ ತಂದೆಯನ್ನು ನಾನು ನೋಡಿಕೊಳ್ಳಬೇಕು. ಆಗ ಹೋಟೆಲ್ ಮಾಲೀಕ ಪ್ರಸಾದ್ ಹೇಳಿದರು, ನೀನು ಯಾಕೆ ಇರುವ ಇಬ್ಬರಿಗೆ ಇಷ್ಟೊಂದು ಅಡುಗೆಯನ್ನು ಮಾಡುತ್ತಿದ್ದೀಯಾ ಎಂದು. ಆಗ ಅವಳು ಅದಕ್ಕೆ ಕೊಟ್ಟ ಉತ್ತರವನ್ನು ಕೇಳಿ ಪ್ರಸಾದ್ ತಲೆ ಗಿರ್ರನೆ ತಿರುಗಿತು. ಅವಳು ಹೇಳಿದ್ದನ್ನು ಕೇಳಿ ಹೋಟೆಲ್ ಮಾಲೀಕ ಅವಳನ್ನೇ ನೋಡಿಕೊಂಡು, ನಮಗಿಂತ ವಯಸ್ಸಿನಲ್ಲಿ ಎಷ್ಟು ಚಿಕ್ಕವಳು, ಆದರೆ ಅವಳು ಯೋಚನೆ ಮಾಡುವುದರಲ್ಲಿ ನಮಗಿಂತ ದೊಡ್ಡವಳು ಎನಿಸುತ್ತಿತ್ತು. ಯಾಕಂದರೆ ನಮ್ಮಂತಹ ಸಾಧಾರಣ ವ್ಯಕ್ತಿಗಳು ಆ ರೀತಿ ಯೋಚನೆ ಮಾಡುವುದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಅವರು ಆಶ್ಚರ್ಯದಿಂದ ಅವಳ ಮುಖವನ್ನೇ ನೋಡುತ್ತಿದ್ದರು. ಅವಳು ವಯಸ್ಸಿನಲ್ಲಿ ನನಗಿಂತ ತುಂಬ ಚಿಕ್ಕವಳಾಗಿದ್ದಳು, ಆದರೆ ಅವಳ ಆಲೋಚನೆ ಮತ್ತು ಧೈರ್ಯದಲ್ಲಿ ನನಗಿಂತ ತುಂಬ ದೊಡ್ಡವಳಾಗಿದ್ದಳು. ಏಕೆಂದರೆ ಅವಳು ಹೇಳಿದ್ದು ಯಾವ ಸಾಮಾನ್ಯ ಮನುಷ್ಯನಿಗೂ ಯೋಚಿಸಲು ಸಾಧ್ಯವಿರಲಿಲ್ಲ. ನಾನು ಬಹಳ ಹೊತ್ತು ಅವಳನ್ನೇ ನೋಡುತ್ತಲೇ ಇದ್ದೆ. ನಂತರ ನಾನು ಅವಳಿಗೆ ನನ್ನ ಕೈಲಾದಷ್ಟು ಸಹಾಯ ಮಾಡುತ್ತೇನೆ ಎಂದು ಭರವಸೆ ಕೂಡ ನೀಡಿದೆ ಮತ್ತು ಅವರು ಮಾಡುತ್ತಿರುವ ಕೆಲಸಕ್ಕೆ ಬೆಂಬಲಿಸುತ್ತೇನೆ ಎಂದು ಹೇಳಿದೆ. ಅದಕ್ಕೆ ಆ ಹುಡುಗಿ ತುಂಬ ಸಂತೋಷಪಟ್ಟಳು ಮತ್ತು ನಾನು ಅವರ ತಂದೆಯ ಪಕ್ಕದಲ್ಲಿ ಸ್ವಲ್ಪ ಹೊತ್ತು ಕುಳಿತು ಅವರ ಕೈಯಲ್ಲಿ ಸ್ವಲ್ಪ ಹಣವನ್ನು ಕೊಟ್ಟು ಅಲ್ಲಿಂದ ಹೊರಟೆ. ಮತ್ತೆ ಹೋಟೆಲ್ಗೆ ಬಂದು ಅವಳು ಹೇಳಿದ ಮಾತುಗಳನ್ನು ತುಂಬ ಹೊತ್ತು ಯೋಚನೆ ಮಾಡಿದೆ. ನಾನು ನನ್ನ ಜವಾಬ್ದಾರಿಗಳೇನು, ನನ್ನ ಕೆಲಸಗಳು ಏನು, ನಾನೀಗ ಯಾವ ಪರಿಸ್ಥಿತಿಯಲ್ಲಿ ಇದ್ದೇನೆ ಎಂಬುದನ್ನು ನಾನು ಮರೆತಿದ್ದೆ ಮತ್ತು ಎಲ್ಲ ರೀತಿಯ ತೊಂದರೆಗಳನ್ನು ಹೊತ್ತುಕೊಂಡಿದ್ದೆ. ಆಗ ಒಂದೇ ಒಂದು ವಿಷಯ ನೆನಪಾಯಿತು. ಅದೇನೆಂದರೆ ಆ ಹುಡುಗಿ ಮತ್ತು ಅವಳ ಧೈರ್ಯ. ಗುಡಿಸಲಿನಲ್ಲಿ ಜೀವನ ಮಾಡೋ ಸಾಮಾನ್ಯ ಹುಡುಗಿಗೆ ಅಷ್ಟು ಧೈರ್ಯ ಮತ್ತು ಅವಳಿಗೆ ಇದನ್ನೆಲ್ಲ ಮಾಡಲು ಸಾಧ್ಯವಾದರೆ ನನಗೆ ಏಕೆ ಸಾಧ್ಯವಿಲ್ಲ? ಈ ಯೋಚನೆ ನನಗೆ ಹೊಸ ದಾರಿಯನ್ನು ತೋರಿಸಿದೆ ಎಂದು ತಿಳಿದು ಅದೇ ಕ್ಷಣದಲ್ಲಿ ಮತ್ತೆ ಕೆಲಸದವರನ್ನು ಕರೆದು ಹೋಟೆಲ್ ಬಾಗಿಲು ತೆರೆಯಲು ಹೇಳಿದರು. ಮಾರನೇ ದಿನ ಬೆಳಗ್ಗೆ ಪ್ರಸಾದ್ ಹೋಟೆಲ್ ನಡೆಸಲು ಶುರು ಮಾಡಿದರು. ಎಲ್ಲ ಕೆಲಸದವರಿಗೂ ಬೇಗ ಕೆಲಸಕ್ಕೆ ಬರಲು ಹೇಳಿದರು. ಅವರೆಲ್ಲರಿಗೂ ಏಕೆ ಇವರು ವ್ಯಾಪಾರ ಇಲ್ಲದಿದ್ದರೂ ಹೋಟೆಲನ್ನು ಓಪನ್ ಮಾಡಿದ್ದಾರೆ ಎಂದು ಆಶ್ಚರ್ಯವಾಯಿತು. ನಂತರ ಎಲ್ಲರೂ ಅಡುಗೆ ಮಾಡಲು ತಯಾರಿ ಮಾಡಿಕೊಂಡರು ಮತ್ತು ಊಟ ಎಲ್ಲ ತಯಾರಾದ ಕೂಡಲೇ ಅತಿ ಕಡಿಮೆ ಬೆಲೆಗೆ ಆಹಾರವನ್ನು ನೀಡುವುದಾಗಿ ಹೊರಗಡೆ ಬೋರ್ಡನ್ನು ಹಾಕಿಸಿದರು ಮತ್ತು ಹೋಟೆಲ್ ಕೆಲಸದವರನ್ನೆಲ್ಲ ಕರೆದುಕೊಂಡು ಮಾಡಿದ ಆಹಾರವನ್ನು ತೆಗೆದುಕೊಂಡು ಸುತ್ತಮುತ್ತ ಬಡವರ ಕಾಲೋನಿಗಳಿಗೆ ಹೋಗಿ ಎಲ್ಲವನ್ನ ಹಂಚಿದರು. ಸ್ವಲ್ಪ ಸಮಯದ ನಂತರ ನಿಧಾನವಾಗಿ ಹೋಟೆಲ್ಗೆ ಜನಗಳು ಬರತೊಡಗಿದರು. ಪ್ರಸಾದ್ ಮತ್ತು ಹೋಟೆಲ್ ಕೆಲಸದವರು ಕೊರೋನಾ ಹರಡಿದ್ದರಿಂದ ಸಾಮಾಜಿಕ ಅಂತರವನ್ನು ಸಂಪೂರ್ಣವಾಗಿ ಕಾಪಾಡಿಕೊಂಡಿದ್ದರು ಮತ್ತು ಬಂದ ಎಲ್ಲ ಜನರಿಗೆ ಕಡಿಮೆ ಬೆಲೆಯಲ್ಲಿ ಊಟವನ್ನು ನೀಡಲು ಶುರು ಮಾಡಿದರು. ಒಂದು ಪ್ಲೇಟ್ ಊಟಕ್ಕೆ ಕೇವಲ ಐದು ರೂಪಾಯಿ ಎಂದು ಬೋರ್ಡ್ ಹಾಕಲಾಗಿತ್ತು. ಆ ಸಮಯದಲ್ಲಿ ಪ್ರಸಾದ್ ಅವರ ಉದ್ದೇಶ ಲಾಭ ಗಳಿಸುವುದು ಆಗಿರಲಿಲ್ಲ. ಕೊರೋನಾ ಸಮಯದಲ್ಲಿ ಕೆಲಸ ಇಲ್ಲದವರಿಗೆ, ಕೂಲಿ ಕೆಲಸ ಮಾಡುತ್ತಿದ್ದವರಿಗೆ ಎಲ್ಲರಿಗೂ ಸಹಾಯ ಮಾಡುವುದು ಅವರ ಗುರಿಯಾಗಿತ್ತು. ಮನೆಯಲ್ಲಿ ಕೈಕಟ್ಟಿ ಕುಳಿತುಕೊಂಡರೆ ಏನೂ ಪ್ರಯೋಜನವಿಲ್ಲ, ಜನರ ಬಳಿ ಹೋಗಿ ಅವರ ಕಷ್ಟಗಳನ್ನು ನೋಡಿ ಸಹಾಯ ಮಾಡಬೇಕಾದ ಸಮಯ ಇದಾಗಿತ್ತು ಎನ್ನುವ ವಿಷಯವನ್ನು ಪ್ರಸಾದ್ ಅವರು ಹದಿಮೂರು ವರ್ಷದ ಹುಡುಗಿ ಸೀಮಾಳಿಂದ ಈ ಆಲೋಚನೆಯನ್ನು ಪಡೆದುಕೊಂಡಿದ್ದರು. ಅವರು ಯಾರ ಗುಡಿಸಲಿನಲ್ಲಿ ಹೋಗಿ ನೋಡಿದರೋ ಮತ್ತು ಏನು ಕೇಳಿದರೋ ಅದು ಅವರ ಆಲೋಚನೆಯನ್ನು ಸಂಪೂರ್ಣವಾಗಿ ಬದಲಾಯಿಸಿತ್ತು. ಅದು ಅವರ ಜೀವನದ ದಾರಿಯನ್ನೇ ತಿರುಗಿಸಿತ್ತು. ಈಗ ಹೋಟೆಲ್ ಬಳಿ ತುಂಬ ಜನರು ಊಟವನ್ನು ತೆಗೆದುಕೊಳ್ಳಲು ಬರುತ್ತಿದ್ದರು. ಪ್ರಸಾದ್ ಲಾಭ ಗಳಿಸಬೇಕು ಎಂದು ದುಡಿಯುತ್ತಿದ್ದಾಗ ಅವರಿಗೆ ಹೆಚ್ಚಿನ ಲಾಭ ಇರಲಿಲ್ಲ. ಆದರೆ ಈಗ ತಿಂಗಳು ಲೆಕ್ಕ ಹಾಕಿದಾಗ ಪ್ರಸಾದ್ ಅವರಿಗೆ ಮೊದಲಿಗಿಂತ ಈಗ ಹೆಚ್ಚು ಲಾಭವಾಗಿತ್ತು. ಏಕೆಂದರೆ ಮೊದಲು ಇಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಮಾತ್ರ ಹೆಚ್ಚಿನ ಬೆಲೆಯ ಊಟವನ್ನು ತಿನ್ನಲು ಬರುತ್ತಿದ್ದರು. ಆದರೆ ಈಗ ಕಡಿಮೆ ಬೆಲೆ ಇರುವುದರಿಂದ ಅಕ್ಕಪಕ್ಕ ಹತ್ತಿರದ ಜನಗಳೆಲ್ಲ ಊಟ ಮಾಡಲು ಬರುತ್ತಿದ್ದಾರೆ. ಬಡವರೆಲ್ಲರೂ ಈ ಊಟದ ಬೆಲೆಯನ್ನು ನೋಡಿ ತುಂಬ ಖುಷಿಪಟ್ಟರು. ಎಲ್ಲರೂ ಈಗ ಕಡಿಮೆ ಬೆಲೆಯಲ್ಲಿ ಒಳ್ಳೆಯ ಊಟವನ್ನು ಮಾಡುತ್ತಿದ್ದರು. ಈ ಕಷ್ಟದ ಸಮಯದಲ್ಲಿ ಈ ಊಟ ಅವರಿಗೆ ವರದಾನಕ್ಕಿಂತ ಕಡಿಮೆ ಇರಲಿಲ್ಲ. ಈಗ ಪ್ರಸಾದ್ ಅವರು ತಕ್ಷಣವೇ ತಮ್ಮ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿದ್ದವರಿಗೆಲ್ಲ ಅವರ ಪಾಲಿನ ಸಂಬಳವನ್ನು ಕೊಟ್ಟು ಬಿಟ್ಟರು. ಮತ್ತು ಈ ತಾಜಾ ಆಹಾರವನ್ನು ಅವರು ಮನೆಗೆ ಬೇಕಾದಷ್ಟು ತೆಗೆದುಕೊಂಡು ನೆರೆಹೊರೆಯ ಬಡ ಜನರಿಗೆ ಹಂಚಲು ಹೇಳಿದರು. ಇದನ್ನು ಕೇಳಿದ ಕೆಲಸದವರ ಮುಖ ಸಂತೋಷದಿಂದ ಅರಳಿತು. ಅಂದಿನಿಂದ ಕೆಲಸದವರೆಲ್ಲ ಅವರಿಗೆ ಎಷ್ಟು ಊಟ ಬೇಕು ಅಷ್ಟು ಊಟವನ್ನು ತೆಗೆದುಕೊಂಡು ಹೋಗುತ್ತಿದ್ದರು.
ಮಾರನೇ ದಿನ ಪ್ರಸಾದ್ ಅವರು ಹೋಟೆಲ್ಗೆ ಬಂದಾಗ ಅವರಿಗೆ ಆಶ್ಚರ್ಯವಾಯಿತು. ಯಾಕಂದರೆ ಕೆಲಸದವರೆಲ್ಲ ಅವರಿಗಿಂತ ಮೊದಲೇ ಹೋಟೆಲ್ಗೆ ಬಂದಿದ್ದರು. ಅವರಲ್ಲಿ ಈಗ ಬೇರೆಯದ್ದೇ ಉತ್ಸಾಹವಿತ್ತು. ಮೊದಲ ಬಾರಿಗೆ ಅವರೆಲ್ಲರೂ ತುಂಬ ಸಮರ್ಪಣೆ ಮತ್ತು ಹೃದಯದಿಂದ ಕೆಲಸ ಮಾಡುವುದನ್ನು ಅವರು ನೋಡಿದರು ಮತ್ತು ಮೊದಲಿಗಿಂತ ಈಗ ಹೆಚ್ಚಿನ ಆಹಾರವನ್ನು ಕಡಿಮೆ ಸಮಯದಲ್ಲಿ ತಯಾರಿಸುತ್ತಿದ್ದರು. ಹಾಗೆ ತಿನ್ನುವವರ ಸಂಖ್ಯೆಯೂ ಕೂಡ ಹೆಚ್ಚಾಗಿತ್ತು. ಒಳ್ಳೆಯ ತಾಜಾ ಶುದ್ಧವಾದ ಆಹಾರ ಕಡಿಮೆ ಬೆಲೆಗೆ ಕೊಟ್ಟಾಗ ಹೆಚ್ಚು ಹೆಚ್ಚು ಗ್ರಾಹಕರು ಬರಲು ಶುರು ಮಾಡಿದರು. ಒಂದು ವೇಳೆ ಹೋಟೆಲ್ ಬಳಿ ಬಂದು ಅವರ ಬಳಿ ಐದು ರೂಪಾಯಿ ಸಹ ಊಟ ಕೊಳ್ಳಲು ಇಲ್ಲದಿರುವವರಿಗೆ ಉಚಿತವಾಗಿ ಊಟವನ್ನು ಕೊಡುವುದಾಗಿ ಬೋರ್ಡ್ನಲ್ಲಿ ಮತ್ತೆ ಬರೆಯಲಾಯಿತು. ಕೆಲವರು ಹೋಟೆಲ್ಗೆ ಬಂದು ಹೊಟ್ಟೆ ತುಂಬ ಊಟ ಮಾಡಿ ಇಷ್ಟು ಒಳ್ಳೆಯ ಊಟಕ್ಕೆ ಕಡಿಮೆ ಬೆಲೆ ಇಟ್ಟಿದ್ದಾರೆ ಎಂದು ಅವರೇ ಹೆಚ್ಚು ಹಣವನ್ನು ಕೊಟ್ಟು ಹೋಗುತ್ತಿದ್ದರು. ಈ ವಿಷಯ ತಿಳಿದ ಪ್ರಸಾದ್ ಅವರ ಸ್ನೇಹಿತ ತುಂಬ ಆಶ್ಚರ್ಯಪಟ್ಟ ಮತ್ತು ಪ್ರಸಾದ್ರನ್ನು ದಡ್ಡ ಎಂದು ಹೇಳಿದ ಮತ್ತು ಪ್ರಸಾದ್ ಅವರನ್ನು ಈ ರೀತಿ ಹೋಟೆಲ್ ನಡೆಸುತ್ತಿರುವ ಕಾರಣ ಕೇಳಿದರು. ಆಗ ಪ್ರಸಾದ್ ಅವರು ಇಡೀ ಕಥೆಯನ್ನು ಹೇಳಿ ಕಷ್ಟದ ಸಂದರ್ಭಗಳಲ್ಲಿ ಜನರಿಗೆ ಸಹಾಯ ಮಾಡಲು ನಾನು ಇಷ್ಟೆಲ್ಲ ಮಾಡುತ್ತಿದ್ದೇನೆ ಎಂದು ಹೇಳಿದಾಗ ಅವರ ಸ್ನೇಹಿತ ಹೇಳಿದ, ಈಗ ಲಾಕ್ಡೌನ್ ಆಗಿದೆ, ಹಾಗಾಗಿ ನೀನು ಎಲ್ಲರಿಗೂ ಸಹಾಯ ಮಾಡುತ್ತಿದ್ದೀಯ. ಆದರೆ ಲಾಕ್ಡೌನ್ ಮುಗಿದ ಬಳಿಕ ನೀನೇ ಮತ್ತೊಬ್ಬರ ಹೋಟೆಲ್ನ ಮುಂದೆ ಹೋಗಿ ತಟ್ಟೆ ಹಿಡಿದುಕೊಂಡು ನಿಲ್ಲುತ್ತೀಯ. ನೀನು ಜನರಿಗೆ ತೋರಿಸುತ್ತಿರುವ ಸಹಾನುಭೂತಿ ನಾಳೆ ಕೆಳಗೆ ಬಿದ್ದಾಗ ಅವರು ನಿನ್ನನ್ನು ಎತ್ತಲು ಬರುವುದಿಲ್ಲ. ನೀನು ಹೀಗೆ ನಿನ್ನ ಬಳಿ ಇರುವ ದುಡ್ಡನ್ನೆಲ್ಲ ಖರ್ಚು ಮಾಡಿದರೆ ನಿನ್ನ ಹೆಂಡತಿ ಮಕ್ಕಳ ಗತಿಯೇನು? ಅವರಿಗಾಗಿ ಏನು ಉಳಿಯುತ್ತದೆ ಎಂದು ಕೇಳಿದರು. ಆಗ ಪ್ರಸಾದ್ ಹೇಳಿದರು, ನಾನು ಇದನ್ನೆಲ್ಲ ಭಗವಂತನ ಸಂತೋಷಕ್ಕಾಗಿ ಮಾಡುತ್ತಿದ್ದೇನೆ ಮತ್ತು ಅವನೇ ನನಗೆ ಎಲ್ಲವನ್ನ ಕೊಡುತ್ತಿದ್ದಾನೆ ಎಂದರು. ಇದನ್ನು ತಿಳಿದ ಜನರು ಸಹ ನಿನ್ನ ಹಾಗೆ ನನ್ನ ಬಗ್ಗೆ ಸಹಾನುಭೂತಿ ತೋರಿಸಿದರು. ಯಾಕಂದರೆ ಇದಕ್ಕೂ ಮುಂಚೆ ನಾನು ನನ್ನ ಪ್ರಜ್ಞೆಯನ್ನು ಕಳೆದುಕೊಂಡಿದ್ದೆ. ಅಲ್ಲದೆ ನನ್ನ ಹೋಟೆಲ್ ದೊಡ್ಡ ಮಟ್ಟಕ್ಕೆ ಬೆಳೆಯುವುದನ್ನು ಹಾಳು ಮಾಡಿಬಿಟ್ಟಿದ್ದೆ ಮತ್ತು ನನ್ನ ಉಳಿತಾಯವನ್ನು ಫ್ರೀಯಾಗಿ ಊಟ ಕೊಟ್ಟು ಖರ್ಚು ಮಾಡುತ್ತಿದ್ದೇನೆ ಎಂದು ಈಗ ಜನರು ಹೇಳಲು ಪ್ರಾರಂಭಿಸಿದರು. ಆದರೆ ಇದಕ್ಕೆಲ್ಲ ನನ್ನ ಜೊತೆ ನಿಂತಿದ್ದು ನನ್ನ ಹೆಂಡತಿ ಮಾತ್ರ. ಅವಳು ಹೇಳಿದಳು, ನಿಮ್ಮ ಉದ್ದೇಶಗಳು ಒಳ್ಳೆಯದಾಗಿದ್ದರೆ ನೀವು ಹೋಗುತ್ತಿರುವ ದಾರಿಯು ಸುಲಭವಾಗುತ್ತದೆ ಎಂದು. ಅವಳು ನನಗೆ ಧೈರ್ಯ ಕೊಟ್ಟು ಅವಳು ಕೂಡ ನನ್ನ ಜೊತೆ ಹೋಟೆಲ್ಗೆ ಬರುತ್ತಿದ್ದಾಳೆ. ಅವಳ ಧೈರ್ಯದಿಂದ ನನಗೆ ಈ ಕೆಲಸ ಮಾಡಲು ಸುಲಭವಾಯಿತು ಎಂದು ಹೇಳಿದರು. ಮತ್ತು ಅಂದಿನಿಂದ ಅವನ ಹೆಂಡತಿ ಕೂಡ ಹೋಟೆಲ್ಗೆ ಬರುತ್ತಿದ್ದಳು. ಊಟವನ್ನೆಲ್ಲ ಪ್ಯಾಕ್ ಮಾಡಿ ಮಹಿಳೆಯರಿಗೆಲ್ಲ ಹಂಚುತ್ತಿದ್ದಳು. ಆ ಮಹಿಳೆಯರೆಲ್ಲ ಅದನ್ನು ತೆಗೆದುಕೊಂಡು ಮನಸ್ಪೂರ್ವಕವಾಗಿ ಹಾರೈಸುತ್ತಿದ್ದರು. ಅದೆಲ್ಲವನ್ನು ನೋಡಿದ ಪ್ರಸಾದ್ ಹೆಂಡತಿಯ ಖುಷಿಗೆ ಪಾರವೇ ಇರಲಿಲ್ಲ. ಎಂದಿನಂತೆ ಅಂದು ಕೂಡ ಹೋಟೆಲ್ ಕೆಲಸವನ್ನೆಲ್ಲ ಮುಗಿಸಿ ರಾತ್ರಿ ಸುಸ್ತಾಗಿ ಮನೆಗೆ ಹೋಗಿ ಮಲಗಿದ್ದಾಗ ಪ್ರಸಾದ್ ಅವರ ಹೆಂಡತಿ ಹೇಳಿದರು, ನಾನು ಈ ಕೆಲಸ ಮಾಡುವಾಗ ಸಿಗುವ ಸಂತೋಷ, ನಿರಾಳತೆ ನನ್ನ ಜೀವನದಲ್ಲಿ ಹಿಂದೆಂದೂ ನಾನು ಅನುಭವಿಸಿಲ್ಲ. ನಿಜವಾಗಿಯೂ ಈ ಕೆಲಸ ನನಗೆ ಒಂದು ರೀತಿಯ ಖುಷಿ ಕೊಟ್ಟಿದೆ ಎಂದು ಹೇಳಿದರು. ಪ್ರಸಾದ್ ಅವರ ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇರಲಿಲ್ಲ. ಅವರ ಹೆಂಡತಿ ನೆಮ್ಮದಿಯ ಜೀವನವನ್ನ ನೋಡಿದವಳು. ಆದರೂ ಅವಳು ಈ ಸೇವೆಯನ್ನು ಮಾಡಿ ತುಂಬಾ ಖುಷಿ ಪಡುತ್ತಿದ್ದಳು. ಹೀಗೆ ದಿನಗಳು ಸಾಗುತ್ತಿದ್ದವು. ಕೆಲ ದಿನಗಳ ನಂತರ ಪ್ರಸಾದ್ ಅವರ ಬಳಿ ಅಡುಗೆ ಮಾಡಲು ಹಣವಿಲ್ಲದಂತಾಯಿತು.
ಲಾಭ ಕಡಿಮೆ ಬರುತ್ತಿತ್ತು. ಅದರಲ್ಲಿ ಎಲ್ಲ ಬಿಲ್ಗಳನ್ನು ಕಟ್ಟುತ್ತಿದ್ದರು. ಅವರ ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲ ಮುಗಿದು ಅಡುಗೆ ಮಾಡುವುದು ಹೇಗೆ ಎಂದು ಯೋಚಿಸುತ್ತಿದ್ದರು. ಯಾಕಂದರೆ ಅಡುಗೆ ಸಾಮಗ್ರಿಗಳ ಜೊತೆಗೆ ಗ್ಯಾಸ್, ಕರೆಂಟ್ ಬಿಲ್ ಇತ್ಯಾದಿ ಬಿಲ್ಲುಗಳನ್ನು ಕಟ್ಟಬೇಕಾಗಿತ್ತು. ಮುಂದಿನ ದಿನಗಳಲ್ಲಿ ಹೇಗೆ ಹೋಟೆಲ್ನಲ್ಲಿ ಅಡುಗೆ ಮಾಡಿ ನಡೆಸುವುದು ಎಂಬ ಪ್ರಶ್ನೆ ಅವರನ್ನು ಕಾಡುತ್ತಿತ್ತು. ಅವರು ಇದೇ ಯೋಚನೆಯಲ್ಲಿ ಕುಳಿತಿದ್ದಾಗ ಒಬ್ಬ ವ್ಯಕ್ತಿ ಅವರ ಹೋಟೆಲ್ ಬಳಿ ಬಂದನು. ಪ್ರಸಾದ್ ಅವರು ಅವನನ್ನು ನೋಡಿ ಊಟಕ್ಕೆ ಬಂದಿರಬಹುದು ಎಂದುಕೊಂಡರು. ಹೋಟೆಲ್ನಲ್ಲಿ ಸಾಕಷ್ಟು ಜನ ಸೇರಿದ್ದರಿಂದ ಅವರನ್ನು ಪ್ರಸಾದ್ ಅವರು ಪಕ್ಕಕ್ಕೆ ಕರೆದರು. ಯಾಕಂದರೆ ಕೊರೋನಾದಿಂದ ಸಾಮಾಜಿಕ ಅಂತರವನ್ನು ಕಾಪಾಡಿಕೊಳ್ಳಬೇಕಾಗಿತ್ತು. ಮತ್ತು ಆ ವ್ಯಕ್ತಿಯ ಬಳಿ ಹೋಗಿ, ನಿಮಗೆ ಏನು ಬೇಕು ಹೇಳಿ, ನಾವು ಅದನ್ನು ಕೊಡುತ್ತೇವೆ ಎಂದು ಕೇಳಿದರು. ಆದರೆ ಆ ವ್ಯಕ್ತಿ ಪ್ರಸಾದ್ ಕಡೆಗೆ ಒಂದು ಚೆಕ್ಕನ್ನು ತೋರಿಸಿದರು ಮತ್ತು ನಾನು ಇದನ್ನು ನಿಮಗೆ ಕೊಡಲು ಬಂದಿದ್ದೇನೆ ಎಂದು ಹೇಳಿದನು. ಆದರೆ ಅವರ ಕೈಯಲ್ಲಿ ಐವತ್ತು ಲಕ್ಷದ ಚೆಕ್ ಇದ್ದದ್ದನ್ನು ನೋಡಿ ಪ್ರಸಾದ್ ಅವರು ಬೆಚ್ಚಿಬಿದ್ದರು. ನಂತರ ಆ ವ್ಯಕ್ತಿ ಹೇಳಿದ, ಕಳೆದ ಹಲವಾರು ದಿನಗಳಿಂದ ನೀವು ಈ ಉದಾತ್ತ ಕೆಲಸವನ್ನು ಮಾಡುವುದನ್ನು ನಾನು ನೋಡುತ್ತಿದ್ದೇನೆ. ನನ್ನ ಆಫೀಸ್ ಇಲ್ಲೇ ಹತ್ತಿರದಲ್ಲಿದೆ. ಲಾಕ್ಡೌನ್ನಿಂದ ನಾವು ಅಂಗಡಿಯನ್ನು ಸಹ ಮುಚ್ಚಿದ್ದೇವೆ. ನಾನು ಕೆಲವೊಮ್ಮೆ ಆಫೀಸಿಗೆ ಬಂದು ಇಲ್ಲಿ ಬರುತ್ತಿದ್ದೆ. ಆಗ ನೀವು ತುಂಬ ಜನರಿಗೆ ಉಪಯೋಗವಾಗಿದ್ದೀರಿ ಎಂದು ನನಗೆ ತಿಳಿಯಿತು. ನಾನು ಈ ಉದಾತ್ತ ಕಾರ್ಯಕ್ಕೆ ಪಾಲನ್ನು ನೀಡಲು ಬಯಸುತ್ತೇನೆ ಎಂದು ಹೇಳಿದರು. ದಯವಿಟ್ಟು ನೀವು ಇದನ್ನು ಸ್ವೀಕರಿಸಬೇಕು ಎಂದು ಹೇಳಿ ಆ ಚೆಕ್ಕನ್ನು ಪ್ರಸಾದ್ ಕೈಗೆ ಕೊಟ್ಟರು. ಮತ್ತು ಪ್ರಸಾದ್ನನ್ನು ಏನೂ ಕೇಳದೆ ಅಲ್ಲಿಂದ ಹೊರಟು ಹೋದರು. ಮತ್ತು ದೇವರ ಈ ಸಹಾಯಕ್ಕಾಗಿ ಪ್ರಸಾದ್ ಸಂಪೂರ್ಣವಾಗಿ ಬೆರಗಾಗಿದ್ದ. ಇದಾದ ನಂತರ ಅವರು ಬಂದು ಚೆಕ್ ಕೊಡುತ್ತಿರುವುದು ಹೀಗೆ ಮುಂದುವರಿಯಿತು. ಕೆಲವೊಮ್ಮೆ ಎನ್ ಜಿ ಒದಿಂದ ಯಾರಾದರೂ ಬಂದು ಪ್ರಸಾದ್ ಮಾಡುತ್ತಿರುವ ಕೆಲಸಕ್ಕೆ ಸಹಾಯ ಮಾಡುತ್ತಿದ್ದರು. ಇನ್ನು ಕೆಲವೊಮ್ಮೆ ದೇವರ ದಯೆಯಿಂದ ಕೆಲವರು ದೇವರಂತೆ ಯಾರಾದರೂ ಬಂದು ಈ ರೀತಿ ಹಣ ಸಹಾಯ ಮಾಡಿ ಹೋಗುತ್ತಿದ್ದರು. ಪ್ರಸಾದ್ ಹೀಗೆ ನಾಲ್ಕು ತಿಂಗಳುಗಳ ಕಾಲ ಈ ರೀತಿ ಜನರಿಗೆ ಆಹಾರವನ್ನು ನೀಡುತ್ತಿದ್ದರು. ಮತ್ತು ನಂತರ ಲಾಕ್ಡೌನ್ ಸ್ವಲ್ಪ ಕಡಿಮೆಯಾಗಿತ್ತು. ಹಾಗಾಗಿ ಪ್ರಸಾದ್ ಅವರು ತಮ್ಮ ಚಿಕ್ಕ ಹೋಟೆಲನ್ನು ದೊಡ್ಡದಾಗಿ ಮಾಡಿದರು. ಆದರೆ ಅವರು ಬೆಲೆಗಳನ್ನು ಮಾತ್ರ ಹೆಚ್ಚಿಸಲಿಲ್ಲ. ಹಿಂದೆ ಅವರ ಬಳಿಗೆ ಬರುತ್ತಿದ್ದವರು ಮತ್ತೆ ಬರತೊಡಗಿದರು. ಆದರೆ ಆಶ್ಚರ್ಯದ ವಿಷಯವೇನೆಂದರೆ ಈಗ ಅವರಿಗೆ ಹೆಚ್ಚು ಹೆಚ್ಚು ಗ್ರಾಹಕರಿದ್ದರು. ಲಾಕ್ಡೌನ್ ಕೊನೆಗೊಂಡಾಗ ಮತ್ತು ಜನರ ಸ್ಥಿತಿ ಸುಧಾರಿಸಿದಾಗ ಅವರು ಪ್ರಸಾದ್ ಅವರ ಹೋಟೆಲ್ ಊಟದ ರುಚಿಯನ್ನು ಆನಂದಿಸಲು ಪ್ರಾರಂಭಿಸಿದರು ಮತ್ತು ಯಾವುದೇ ಬೆಲೆಗೆ ಊಟವನ್ನು ಖರೀದಿಸಲು ಸಿದ್ಧರಾಗಿದ್ದರು. ಈಗ ಪ್ರಸಾದ್ ಹೋಟೆಲ್ ಹಗಲು ರಾತ್ರಿ ಜನಸಂದಣಿಯಿಂದ ತುಂಬಿತ್ತು. ಜನರು ಹೆಚ್ಚಾಗಿ ಬರುತ್ತಿದ್ದರಿಂದ ಹೊರಗೆ ಸಾಲಿನಲ್ಲಿ ನಿಲ್ಲುತ್ತಿದ್ದರು ಮತ್ತು ಪ್ರಸಾದ್ ದೇವರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಇವತ್ತು ಪ್ರಸಾದ್ ಅವರು ಇಷ್ಟರ ಮಟ್ಟಿಗೆ ಬೆಳೆಯುವುದಕ್ಕೆ ಕಾರಣವಾಗಿದ್ದ ಸೀಮಾಳನ್ನು ಅವರು ಮರೆಯಲು ಸಾಧ್ಯವೇ ಇಲ್ಲ. ಯಾಕಂದರೆ ಇವತ್ತು ಅವರು ಏನನ್ನು ಗಳಿಸಿ ಸಂಪಾದನೆ ಮಾಡಿದ್ದಾರೋ ಅದಕ್ಕೆ ಆ ಹದಿಮೂರು ವರ್ಷದ ಸೀಮಾಳೆ ಕಾರಣಳಾಗಿದ್ದಳು. ಅದನ್ನು ನೆನೆದು ಪ್ರಸಾದ್ ಅವರು ಅವಳಿಗೆ ಸದಾ ಕೃತಜ್ಞನಾಗಿದ್ದರು. ಅಲ್ಲದೆ ಅವರು ಏನೇ ಸಂಪಾದಿಸಿದರೂ ಅದರಲ್ಲಿ ಸ್ವಲ್ಪವನ್ನು ಆ ಸೀಮಾಗಾಗಿ ಕಳಿಸುತ್ತಿದ್ದರು. ಏಕೆಂದರೆ ಅವಳು ಇರುವ ಜಾಗದಲ್ಲಿ ಒಳ್ಳೆಯ ಉತ್ತಮವಾದ ಕೆಲಸವನ್ನ ಮಾಡುತ್ತಿದ್ದಳು.
ಅವಳು ಇವರ ಹೋಟೆಲ್ನಿಂದ ಯಾವುದೇ ಆಹಾರವನ್ನು ತೆಗೆದುಕೊಂಡು ಹೋದರೂ ಅವಳು ಅದನ್ನು ತನ್ನ ಮನೆಯ ಸುತ್ತಮುತ್ತ ಮತ್ತು ಆ ಸ್ಲಂನಲ್ಲಿರುವ ಎಲ್ಲ ಬಡ ಮಕ್ಕಳಿಗೆ ಹಂಚುತ್ತಿದ್ದಳು. ಮತ್ತು ಆ ದಿನ ಅವಳು ತರಕಾರಿ ಅವನೊಂದಿಗೆ ಜಗಳ ಮಾಡಿಕೊಂಡು ಮನೆಗೆ ಹೋದಳು. ಆ ದಿನ ಪ್ರಸಾದ್ ಅವಳನ್ನು ಹಿಂಬಾಲಿಸಿದಾಗ ಅವಳು ಬಹಳಷ್ಟು ಆಹಾರವನ್ನು ತಯಾರಿಸಿದಳು. ಅದನ್ನು ನೋಡಿದ ಪ್ರಸಾದ್ರವರು ಆಶ್ಚರ್ಯದಿಂದ, ನಿಮ್ಮ ಮನೆಯಲ್ಲಿ ನೀವು ಮತ್ತು ನಿಮ್ಮ ತಂದೆ ಮಾತ್ರ ಇದ್ದೀರಾ, ಆದರೆ ನೀನು ಯಾಕೆ ಇಷ್ಟೊಂದು ಅಡುಗೆ ಮಾಡುತ್ತಿದ್ದೀಯಾ ಎಂದು ಕೇಳಿದಾಗ ಅವಳು ಆ ದಿನ ಹೇಳಿದ್ದಳು, ಅಕ್ಕಪಕ್ಕದ ಜನರು ತುಂಬಾ ದಿನಗಳಿಂದ ಹಸಿವಿನಿಂದ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಲಾಕ್ಡೌನ್ ನಂತರ ಪ್ರತಿಯೊಬ್ಬರ ಮನೆಯಲ್ಲಿ ಒಲೆಗಳು ಹಾರಿ ಹೋಗಿವೆ. ಆದ್ದರಿಂದ ನಾನು ಒಬ್ಬಳೇ ಊಟವನ್ನು ಹೇಗೆ ತಿನ್ನಲಿ? ಅದನ್ನು ದೇವರು ಮೆಚ್ಚಿಕೊಳ್ಳುತ್ತಾನ? ನೆರೆಹೊರೆಯವರಿಗೂ ಹಂಚಿ ತಿಂದರೆ ನನಗೂ ಸಮಾಧಾನವಾಗುತ್ತದೆ. ನಾವು ಎಲ್ಲೇ ವಾಸಿಸುತ್ತಿದ್ದರೂ ಸಹ ನಮ್ಮ ನೆರೆಹೊರೆಯವರನ್ನು ನೋಡಿಕೊಳ್ಳುವುದು ನಮ್ಮ ಕರ್ತವ್ಯ. ಈ ಕಾರಣದಿಂದಲೇ ನಾನು ಏನೇ ಅಡುಗೆ ಮಾಡಿದ್ದರೂ ಎಲ್ಲರಿಗೂ ಹಂಚುತ್ತೇನೆ. ಎಲ್ಲವನ್ನೂ ಒಬ್ಬಳೇ ತಿಂದು ಆಮೇಲೆ ದೇವರಿಗೆ ನಾನು ಏನು ಉತ್ತರ ಕೊಡಲಿ? ಹಾಗಾಗಿ ದಿನನಿತ್ಯ ಯಾವ ತರಕಾರಿ ಸಿಕ್ಕರೂ ನನಗೆ ದೇವರ ದಯೆಯಿಂದಲೇ ಸಿಕ್ಕಿರುವುದು. ಆದುದರಿಂದ ಯಾರು ಹಸಿವಿನಿಂದ ಮಲಗಬಾರದೆಂದು ನಾನು ಈ ಕೆಲಸ ಮಾಡುತ್ತಿದ್ದೇನೆ. ಅದಕ್ಕಾಗಿ ನಾನು ನಿಮ್ಮ ಹೋಟೆಲ್ ಬಳಿ ಬಂದು ಉಳಿದ ಆಹಾರವನ್ನು ನಿಮ್ಮ ಬಳಿ ತೆಗೆದುಕೊಂಡು ಬಂದು ನಮ್ಮ ಕಾಲೋನಿಯಲ್ಲಿರುವ ಎಲ್ಲರಿಗೂ ಹಂಚುತ್ತಿದ್ದೆ. ಒಂದು ವೇಳೆ ನಿಮ್ಮ ಹೋಟೆಲ್ನಲ್ಲಿ ಊಟ ಸಿಗದಿದ್ದರೆ ನನ್ನ ಬಳಿ ಇದ್ದ ಚಿಲ್ಲರೆ ಕಾಸಿನಲ್ಲಿ ತರಕಾರಿಗಳನ್ನು ತಂದು ಬೇಯಿಸಿ ಕೊಡುತ್ತಿದ್ದೆ ಎಂದು ಹೇಳಿದಳು. ಸೀಮಾಳ ಮಾತುಗಳನ್ನು ಕೇಳಿ ಪ್ರಸಾದ್ ಅವರಿಗೆ ಆ ಹುಡುಗಿ ಅಂದುಕೊಂಡಂತೆ ನಾನು ಎಂದಿಗೂ ಕೂಡ ಯೋಚಿಸಲಿಲ್ಲ. ಆ ಹುಡುಗಿ ನನ್ನ ಕಣ್ಣೆದುರೇ ತುಂಬ ಅಡುಗೆ ಮಾಡುತ್ತಿದ್ದಳು. ಅದು ಯಾವುದೇ ವಿಶೇಷ ಆಹಾರವಲ್ಲ, ಕೇವಲ ಬೇಯಿಸಿದ ತರಕಾರಿಗಳು. ಆದರೆ ಆ ಅಡಿಗೆ ಸಿದ್ಧವಾದ ತಕ್ಷಣ ಅವಳ ಅಕ್ಕಪಕ್ಕದ ನೆರೆಹೊರೆಯವರು ಮತ್ತು ಅನೇಕ ಮಕ್ಕಳು ತಟ್ಟೆಗಳನ್ನು ಹಿಡಿದುಕೊಂಡು ಅವಳ ಮನೆಯ ಬಳಿ ಬಂದರು. ನಂತರ ಸೀಮಾ ಬೇಯಿಸಿದ ತರಕಾರಿಗಳನ್ನು ಅವರೆಲ್ಲರಿಗೂ ಸ್ವಲ್ಪ ಸ್ವಲ್ಪವೇ ಹಂಚಿದಳು. ಅವರೆಲ್ಲರೂ ಅವಳ ಬಳಿ ಆಹಾರವನ್ನು ತೆಗೆದುಕೊಂಡು ಧನ್ಯವಾದ ಹೇಳಿ ಹೊರಟು ಹೋದರು. ಅವರಿಗೆಲ್ಲ ಊಟ ಹಂಚಿದ ಮೇಲೆ ಸೀಮಾಳ ಕಣ್ಣುಗಳಲ್ಲಿ ಏನೋ ಒಂದು ರೀತಿಯ ಸಂತೋಷ, ಸಮಾಧಾನ ಇತ್ತು. ಹದಿಮೂರು ವರ್ಷದ ಬಾಲಕಿ ಹಾಸಿಗೆ ಹಿಡಿದಿರುವ ತಂದೆಯನ್ನು ನೋಡಿಕೊಂಡು ಮತ್ತು ಅವರ ಮನೆಯ ಪರಿಸ್ಥಿತಿಯಂತೂ ತೀರಾ ಕೆಟ್ಟದಾಗಿದ್ದರೂ ಅಂತಹ ಪರಿಸ್ಥಿತಿಯಲ್ಲೂ ಬೇರೆಯವರ ಬಗ್ಗೆ ಯೋಚನೆ ಮಾಡಿ ಕಾಳಜಿ ತೋರಿಸಿ ನೋಡಿಕೊಳ್ಳುತ್ತಿದ್ದಳು. ಅದನ್ನು ನೋಡಿದ ಪ್ರಸಾದ್ ಅವರಿಗೆ ಆಶ್ಚರ್ಯದ ಜೊತೆಗೆ ನಾಚಿಕೆಯಾದಂತಾಯಿತು. ಇಷ್ಟು ಚಿಕ್ಕ ಹುಡುಗಿ ತನ್ನ ನೆರೆಹೊರೆಯವರ ಬಗ್ಗೆ ಯೋಚನೆ ಮಾಡಿ ಅವರ ಹೊಟ್ಟೆ ತುಂಬಿಸಲು ಪ್ರಯತ್ನ ಮಾಡುತ್ತಿದ್ದಾಳೆ. ಅದು ಅಲ್ಲದೆ ಈ ಕೊರೋನಾ ಎನ್ನುವ ಕಷ್ಟದ ಸಮಯದಲ್ಲಿ. ಆದರೆ ನಾನು ಅದನ್ನು ನೋಡಿದ ಪ್ರಸಾದ್ ಅವರು ಕೂಡ ತನ್ನ ನೆರೆಹೊರೆಯವರ ನೆನೆಸಿಕೊಂಡು ಆಹಾರ ಹಂಚಬೇಕು ಎಂದು ನಿರ್ಧಾರ ಮಾಡಿದರು. ಬೇರೆಯವರ ಹಸಿವಿನ ಬಗ್ಗೆ ಕಾಳಜಿ ವಹಿಸಲು ಕಲಿತುಕೊಂಡರು. ಈಗ ಅವರ ಜೇಬು ಇನ್ನೂ ಖಾಲಿಯಾಗಿಲ್ಲ. ಬ್ಯಾಂಕಿನಲ್ಲಿ ಮನೆಯ ತುಂಬ ಹಣವಿದೆ. ಮನೆಯಲ್ಲಿ ಈಗ ಎಲ್ಲ ಸೌಕರ್ಯಗಳು ಇದ್ದಾವೆ. ಹೆಂಡತಿ ಮಕ್ಕಳಿಗೆ ಏನೂ ಕೊರತೆ ಇಲ್ಲ. ಆದರೂ ಯಾಕೆ ನನಗೆ ಈ ಯೋಚನೆ ಬರಲಿಲ್ಲ? ನನ್ನಲ್ಲಿ ಎಲ್ಲವೂ ಇತ್ತು. ಆದರೂ ನಾನು ನಾಳೆಯ ಬಗ್ಗೆ ಚಿಂತಿಸುತ್ತಿದ್ದೆ. ಆ ಹುಡುಗಿ ಬರಿಗೈಯಲ್ಲಿ ಇದ್ದರೂ ನಾಳಿನ ಬಗ್ಗೆ ಯೋಚನೆ ಮಾಡ್ತಾ ಇರಲಿಲ್ಲ. ಇಂದಿನ ಚಿಂತೆಯನ್ನು ಮಾತ್ರ ಮಾಡುತ್ತಿದ್ಲು. ಸಮಾಜದಲ್ಲಿ ಬದಲಾವಣೆ ಬರಬೇಕಾದರೆ ಮೊದಲು ನಮ್ಮ ಆಲೋಚನೆ ಬದಲಾಗಬೇಕು. ಅಂದಿನಿಂದ ಪ್ರಸಾದ್ ಅವರು ಕೂಡ ಆ ಹುಡುಗಿಯಂತೆ ನೆರೆಹೊರೆಯವರು ಮತ್ತು ಬಡವರನ್ನು ನೋಡಿಕೊಳ್ಳಬೇಕು ಎಂದು ನಿರ್ಧರಿಸಿದರು. ಅವರ ಆ ಸಣ್ಣ ಆಲೋಚನೆ ಅವರ ಮನೆಗಳಿಗೆ ಜೀವನೋಪಾಯವನ್ನು ತಂದಿದ್ದು ಮಾತ್ರವಲ್ಲ, ಅವರ ಸ್ವಂತ ಜೀವನೋಪಾಯವು ಎಷ್ಟರ ಮಟ್ಟಿಗೆ ಹೆಚ್ಚಾಯಿತು ಎಂದರೆ ಲಾಕ್ಡೌನ್ ಮುಗಿದು ಇಂದಿಗೆ ನಾಲ್ಕು ವರ್ಷಗಳು ಕಳೆದಿವೆ. ಆದರೆ ಅವರ ಹೋಟೆಲ್ಗೆ ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವುದು ಮಾತ್ರ ನಿಂತಿಲ್ಲ.
ಮೊದಲಿಗಿಂತ ಹೆಚ್ಚು ಲಾಭವನ್ನು ಈಗ ಗಳಿಸಿದ್ದರು. ಈಗ ಅವರ ಹೋಟೆಲ್ನಲ್ಲಿ ಕಡಿಮೆ ಜನ ಬರುವ ಒಂದು ದಿನವೂ ಕೂಡ ಇಲ್ಲ. ಒಬ್ಬ ವ್ಯಕ್ತಿಯು ತನ್ನಲ್ಲಿರುವ ಎಲ್ಲವನ್ನು ದೇವರ ಮಾರ್ಗದಲ್ಲಿ ನಿಜವಾದ ಉದ್ದೇಶದಿಂದ ಖರ್ಚು ಮಾಡಿದರೆ ದೇವರು ಅವನಿಗೆ ತನ್ನ ಅದೃಶ್ಯ ಸಂಪತ್ತನ್ನು ಆಶೀರ್ವದಿಸುತ್ತಾನೆ ಎಂದು ಅವರು ಅರ್ಥ ಮಾಡಿಕೊಂಡಿದ್ದರು. ಇಂದು ಪ್ರಸಾದ್ ಅವರು ಹಿಂತಿರುಗಿ ನೋಡಿದಾಗ ಅವರು ತಮ್ಮ ಹೋಟೆಲನ್ನು ಮುಚ್ಚಿದ ಆ ದಿನ ಅವರ ಬ್ಯಾಂಕ್ನಲ್ಲಿ ಕೇವಲ ಎಂಬತ್ತು ಸಾವಿರ ಮಾತ್ರ ಇತ್ತು. ಆದರೆ ಇಂದು ಅವರ ಬ್ಯಾಂಕಿನಲ್ಲಿ ಸುಮಾರು ಎಂಬತ್ತು ಲಕ್ಷ ಹಣ ಇದೆ. ಅವರು ಈ ಹಣವನ್ನು ಬಡವರ ಕಲ್ಯಾಣ ಮತ್ತು ಭತ್ಯೆಗೆ ಬಳಸುತ್ತಿದ್ದಾರೆ. ಏಕೆಂದರೆ ಅವರು ಈ ಎಂಬತ್ತು ಲಕ್ಷ ಖರ್ಚು ಮಾಡಿದಾಗ ದೇವರು ಅವರಿಗೆ ಹತ್ತು ಪಟ್ಟು ಹೆಚ್ಚು ನೀಡುತ್ತಾನೆ ಎಂದು ಅವರಿಗೆ ಈಗ ನಂಬಿಕೆ ಇದೆ. ಇದು ದೇವರ ಮೇಲಿನ ನಂಬಿಕೆ ಮತ್ತು ವಿಶ್ವಾಸದ ವಿಷಯವಾಗಿದೆ. ಇದು ಒಬ್ಬರ ಕರ್ತವ್ಯವನ್ನು ಪೂರೈಸುವುದು ಮತ್ತು ದೇವರ ಆದೇಶಗಳನ್ನು ಅನುಸರಿಸುವುದು ಆಗಿದೆ. ನೀವು ಒಮ್ಮೆ ದೇವರ ಆದೇಶವನ್ನು ಅನುಸರಿಸಿ ನೋಡಿ, ನಿಮ್ಮ ನೆರೆಹೊರೆಯವರ ಬಗ್ಗೆ ಕಾಳಜಿ ವಹಿಸಿ, ಆಗ ದೇವರು ತನ್ನ ಅದೃಶ್ಯದಿಂದ ನಿಮಗೆ ಸಹಾಯ ಮಾಡುತ್ತಾನೆ ಎನ್ನುವುದನ್ನು ನೀವು ಕೂಡ ನೋಡುತ್ತೀರಿ. ಈ ಕಥೆಯ ಮುಖ್ಯ ನೈತಿಕ ಸಂದೇಶವೇನೆಂದರೆ, ನಿಜವಾದ ಉದ್ದೇಶದಿಂದ ಇತರರಿಗೆ ಸಹಾಯ ಮಾಡುವ ವ್ಯಕ್ತಿ ಎಂದಿಗೂ ಯಾರೂ ಖಾಲಿ ಕೈಯಲ್ಲಿ ಇರುವುದಿಲ್ಲ. ನಾವು ನಿಸ್ವಾರ್ಥವಾಗಿ ಇತರರಿಗಾಗಿ ಕಾಳಜಿ ವಹಿಸಿದಾಗ ದೇವರು ತನ್ನ ಅದೃಶ್ಯ ಸಂಪತ್ತನ್ನು ನಮಗೆ ನೀಡುತ್ತಾನೆ. ಆಗ ನಾವೇ ಆಶ್ಚರ್ಯಪಡುತ್ತೇವೆ. ಬದಲಾವಣೆ ನಮ್ಮಿಂದಲೇ ಆರಂಭವಾಗಬೇಕು ಎನ್ನುವುದಾಗಿದೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.